ಇಲ್ಲ, ಅಲ್ಲಿ ಎರಡು ನಿಮಿಷ ಆಗಿರೋದೈತೆ.
ಏ, ಈ ಹುಡುಗಿನೇ ಮಾತಾಡ್ಬೇಕು ಫಸ್ಟ್.
ನಮ್ಮ ಸಿನಿಮಾ MiddleClassRamayana ಇದೇ ತಿಂಗಳು ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ನಿಮ್ಮ ಇಂಟ್ರೆಸ್ಟ್ ನ ಬುಕ್ ಮೈ ಶೋ ಅಲ್ಲಿ ತೋರಿಸಿ.
ಆ ಕಡೆ ಬ್ಲಾಕ್ ಕ್ಯಾಪ್ ಯಾರದು?
ಇವತ್ತು ಕ್ರಿಕೆಟ್ ಆಡಿದ್ರಿ, ಹೇಗೆ ಅನಿಸ್ತು ಕ್ರಿಕೆಟ್?
ಕ್ರಿಕೆಟ್ ಆಡಿದ್ ಸಕ್ಕತ್ತಾಗಿ ಅನ್ಸ್ತು. ನಾನು ಫಸ್ಟ್ ಟೈಮ್ ಕ್ರಿಕೆಟ್ ಆಡ್ತಾ ಇರೋದು.
ಮೊಬೈಲ್.
ಫಸ್ಟ್ ಟೈಮ್ ಕ್ರಿಕೆಟ್ ಆಡಿದ್ದು. ಇದೊಂಥರ ಹೊಸ ಎಕ್ಸ್ಪೀರಿಯನ್ಸ್, ಚೆನ್ನಾಗಿತ್ತು. ಬಿಗ್ ಬಾಸ್ ಅಲ್ಲಿ ಟಾಸ್ಕ್ಗಳನ್ನ ಆಡ್ತಾ ಇದ್ವಿ. ಆಫ್ಟರ್ ಅ ಲಾಂಗ್ ಟೈಮ್ ಮತ್ತೆ ಇಲ್ಲಿ ಇಲ್ಲಿ ಟಾಸ್ಕ್ಗಳು ಆಡೋ ತರ ಆಯ್ತು. ಬಟ್ ಚೆನ್ನಾಗಿತ್ತು. ಇದೊಂಥರ ಒಳ್ಳೆ ಆಕ್ಟಿವಿಟಿ ಇದು, ಒಂಥರ ಮೈಂಡ್ ರಿಫ್ರೆಶ್ ಆಯ್ತು. ಹಾಗೆ ಟೀಮ್ ಜೊತೆ ಅಂದ್ರೆ ಸುಮಾರು ದಿನಗಳಾದ್ಮೇಲೆ ಮತ್ತೆ ಟೀಮ್ ಜೊತೆ ಸೇರಿ ಇಷ್ಟೊತ್ತವರೆಗೂ ಟೈಮ್ ಸ್ಪೆಂಡ್ ಮಾಡಿ ತುಂಬಾ ಖುಷಿ ಆಯ್ತು.
ನಮ್ಮ ತಮ್ಮನ್ ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರಿ, ತಮ್ಮ ಬ್ಯಾಟಿಂಗ್ ಆಡ್ತಾ ಇದ್ದಾರೆ.
ಹಾ, ನನ್ ತಮ್ಮ ನನಗ್ ಚಿಯರ್ ಅಪ್ ಮಾಡಕ್ಕೆ ಅಂತ ಬಂದು ನೋಡಿದ್ರೆ ನಮ್ ಟೀಮಲ್ಲೇ ಆಡೋದಕ್ ಶುರು ಮಾಡ್ದ ಅವನು.
ಹಾಗೆ ಕರ್ನಾಟಕದ ಎಲ್ಲ ಅಣ್ಣ ತಮ್ಮಂದಿರು ಸಪೋರ್ಟ್ ಮಾಡಿ ಸಿನಿಮಾ ಚೆನ್ನಾಗಿದೆ.
ಆ ಹೌದು, ಕರ್ನಾಟಕದ ಎಲ್ಲಾ ಅಣ್ಣ ತಮ್ಮಂದ್ರು ನನ್ಗ್ ಸಪೋರ್ಟ್ ಮಾಡಿ ನಮ್ಮ ಸಿನಿಮಾನ ಪ್ಲೀಸ್ ಥಿಯೇಟರ್ಗೆ ಬಂದು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕ್ರಿಕೆಟ್ ಆಡಿ ಎಷ್ಟು ಸಿಕ್ಸ್ ಹೊಡೆದ್ರಿ?
ಇಷ್ಟು ದಿವ್ಸ ಆ
ಕ್ರಿಕೆಟ್ ಆಡಿ ಎಷ್ಟು ಸಿಕ್ಸ್ ಹೊಡೆದ್ರಿ?
ಎಷ್ಟ್ ಸಿಕ್ಸ್ ಹೊಡಿಲಿಲ್ಲ ಅಂತ ಕೇಳಿ,
ಲೆಕ್ಕ ಇಲ್ಲ, ಅಷ್ಟು ಹೊಡೆದಿಲ್ಲ.
ವೈಡ್ ಬಾಲ್ ಎಷ್ಟೋಯ್ತು ಅಂತ ಕೇಳಿ. ಬಟ್ ಚೆನ್ನಾಗಿತ್ತು. ನನ್ನ ನೋಡೋದಕ್ಕೆ ಇಷ್ಟು ದಿವ್ಸ, ಸಾರಿ, ನಿಮ್ಮ ಮನೆಗೆ ನಾನ್ ಇಷ್ಟು ದಿವ್ಸ ಬರ್ತಾ ಇದ್ದೆ. ಈಗ ಪ್ಲೀಸ್ ನಮ್ನ ನೋಡೋದಕ್ಕೆ ನೀವು ಥಿಯೇಟರ್ಗೆ ಬನ್ನಿ ಅಂಡ್ ನಮ್ಮ ಪಿಕ್ಚರ್ನ ಸಕ್ಸಸ್ ಮಾಡಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಇದೊಂದು ಒಳ್ಳೆ ಸಿನಿಮಾ, ಅದ್ಭುತವಾದ ಸಿನಿಮಾ, ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ ಇದ್ರಲ್ಲಿ. ನಿಮ್ಗೆ ಎಲ್ಲೂ ಕೂಡ ಬೇಜಾರಾಗಲ್ಲ. ಸರ್ ಇದ್ದಾರೆ ಕಾಮಿಡಿಗೆ, ಸಕ್ಕದಾಗಿ ಕಾಮಿಡಿ ಮಾಡಿದ್ದಾರೆ. ನೀವೇ ಟ್ರೈಲರ್ ಅಲ್ಲಿ ನೋಡಿರ್ಬೋದು. ಪಾಪ ಏನಾಗುತ್ತೆ ಏನು ಅಂತ ನಮ್ ಪ್ರೊಡ್ಯೂಸರ್ ನಮ್ ಪ್ರೊಡ್ಯೂಸರು ಮತ್ತೆ ಡೈರೆಕ್ಟರ್ ಎದುರ್ಕೊಂಡು ಕೂತಿದ್ದಾರೆ. ಸರ್ ಏನು ಆಗಲ್ಲ, ಎದುರ್ಕೋಬೇಡಿ, ಒಬ್ರು ಸಿನಿಮಾ ನೋಡಿದವರು ಮತ್ತೆ ಐವತ್ ಜನ ಕರ್ಕೊಂಡ್ ಬರ್ತಾರೆ, ಬನ್ನಿ ಸರ್ ಅಂತ ಹೇಳಿ ಕರ್ಕೊಂಡು ಹೋಗಿದ್ದೀನಿ. ಸೊ ಪ್ಲೀಸ್ ದಯವಿಟ್ಟು ನಮ್ಮ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ. ಇದೇ ತಿಂಗಳು ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಿದೆ MiddleClassRamayana. ನಿಮ್ಮ ಸಪೋರ್ಟ್ ನಮ್ಮ ಮೇಲಿರ್ಲಿ.
ಮೇಡಮ್, ನಿಮ್ ಪ್ರಕಾರ
ಹಾಗೆ ಟ್ರೈಲರ್ ಚೆನ್ನಾಗಿದೆ, ಆಲ್ರೆಡಿ ಯೂಟ್ಯೂಬ್ ಅಲ್ಲಿ ಇದೆ ನೋಡಿ.
ಟ್ರೈಲರು ಸಕ್ಕದಾಗಿ ಬಂದಿದೆ. ಹಾಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ನಮ್ಗೆ ಟ್ರೈಲರ್ಸ್ಗೆ. ಅಂದ್ರೆ ಟ್ರೈಲರ್ಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದೀರಾ. ಲೈಕ್ ಎಷ್ಟೋ ಜನ ನನಗೆ ಪರ್ಸನಲ್ ಆಗಿ ಡಿ ಎಂ ಮಾಡಿ ಹೇಳಿದ್ದೀರಾ, ಅಂಡ್ ಎಷ್ಟೋ ಜನ ಮೆಸೇಜ್ ಮಾಡಿ ಹೇಳಿದ್ದೀರಾ, ಎಷ್ಟೋ ಜನ ಫೋನ್ ಮಾಡಿ ಹೇಳಿದ್ದೀರಾ. Thank you, thank you so much.
Madam ನಿಮ್ ಪ್ರಕಾರ ಮಿಡಲ್ ಕ್ಲಾಸ್ ಹೈ ಕ್ಲಾಸ್?
ನಾನು ಹುಟ್ಟಿ ಬೆಳೆದಿರೋದೆಲ್ಲ ಮಿಡಲ್ ಕ್ಲಾಸ್ ಅಲ್ಲೇ. ಸೊ ಹೈ ಕ್ಲಾಸ್ ಫ್ಯಾಮಿಲಿ ಹೇಗಿರುತ್ತೆ ಅನ್ನೋದೆಲ್ಲ ನಂಗೆ ಅಷ್ಟಾಗಿ ಗೊತ್ತಿಲ್ಲ. ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಲ್ಲ ನಾನು ಖುಷಿಯಾಗಿದ್ದೀನಿ, ಆರಾಮಾಗಿದ್ದೀನಿ.
ಮೇಡಮ್, ಎಷ್ಟು ಬಿಗ್ ಬಾಸ್ ಅಲ್ಲಿ ಮದುವೆ ಆಗ್ತೀರಾ ಮದುವೆ ಆದ್ರೆ ಅಂಡ್ ಮಿಡಲ್ ಕ್ಲಾಸ್ ಹುಡುಗ ಮದುವೆ ಆಗ್ತೀರಾ, ಹೈ ಕ್ಲಾಸ್ ಹುಡುಗ ಮದುವೆ ಆಗ್ತೀರಾ?
ನಮ್ಮ ಮನೆಯಲ್ಲೂ ಇದೇ ಕ್ವಶನ್, ಯಾವಾಗ ಮದ್ವೆ ಯಾವಾಗ ಮದ್ವೆ ಅಂತ. ಇಲ್ಲೂ ಇದೇ ಕ್ವಶನ್. ನೋಡೋಣ, ಟೈಮ್ ಬಂದಾಗ ಆಗ್ತೀನಿ. ಅಂಡ್ ಹುಡ್ಗ ಹಂಗ್ ಅಂದ್ರೆ ಮಿಡಲ್ ಕ್ಲಾಸ್ ಹೈ ಕ್ಲಾಸ್ ಅದೆಲ್ಲ ಏನು ಅನ್ಕೊಂಡಿಲ್ಲ ನಾನು. ಒಳ್ಳೆ ಹುಡ್ಗ ಆಗಿರ್ಬೇಕು, ಡೌನ್ ಟು ಅರ್ತ್ ಇರ್ಬೇಕು, ನನಗ್ ಸಪೋರ್ಟ್ ಮಾಡ್ಬೇಕು, ನನ್ ಕರಿಯರಿಗೆ ಸಪೋರ್ಟ್ ಮಾಡ್ಬೇಕು, ನನ್ನ ತುಂಬಾ ರೆಸ್ಪೆಕ್ಟ್ ಮಾಡ್ಬೇಕು, ನಮ್ಮ ಅಪ್ಪ ಅಮ್ಮನ ತುಂಬಾ ರೆಸ್ಪೆಕ್ಟ್ ಮಾಡ್ಬೇಕು, ಪ್ರೀತಿಯಿಂದ ನೋಡ್ಕೋಬೇಕು ಅಷ್ಟೇ. And at the same time ನಾನು ಕೂಡ ಹಾಗೆ ಇರ್ತೀನಿ ಅವ್ರ ಜೊತೆ.
ನಾನ್ ಮಿಡಲ್ ಕ್ಲಾಸ್
ಇಪ್ಪತ್ತೆಂಟನೇ ತಾರೀಕಿಂದ
ಅಲ್ಲ, ನಾವೆಲ್ಲ ನಾವೆಲ್ಲ ಮಿಡಲ್ ಕ್ಲಾಸ್ ಅಂತ.
ಇಪ್ಪತ್ತೆಂಟನೇ ತಾರೀಕಿಂದ ಬಿಗ್ ಬಾಸ್ ಶುರು ಆಗ್ತಾ ಇದೆ.
ಹಾ
ನಿಮಗೆ ಎಕ್ಸ್ಪೆಕ್ಟೇಷನ್ ಇವಾಗ ಯಾರಿಂದ ಯಾರು ಬರ್ಬೋದು ಅಂತ?
ಖಂಡಿತ ನಂಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಯಾಕೆ ಅಂದ್ರೆ ನಮಗ್ ಲಾಸ್ಟ್ ಇಯರ್ ಅಲ್ಲೇ ಗೊತ್ತಾಗೋಗಿದೆ ಎಷ್ಟ್ ಜನದ ಹೆಸರು ಬಂದಿತ್ತು ಅಂದ್ರೆ, ಬಂದಿದ್ದು ಒಂದ್ ನಾಲ್ಕು ಐದ್ ಜನ. ಸೊ ಹಾಗಾಗಿ ಒಂದ್ ನಾಲ್ಕೈದ್ ಜನದ ಹೆಸರು ಏನ್ ಓಡಾಡ್ತಿರುತ್ತೆ ಬರಬಹುದು. ಬಟ್ ಇನ್ ಮಿಕ್ಕಿದೆಲ್ಲ ನಮ್ ನಾವು ಊಹೆನೂ ಮಾಡಕ್ಕಾಗಿರಲ್ಲ, ಅಂತವ್ರೆ ಬರಕ್ ಬರ್ತಾರೆ ಇದಕ್ಕೆ.
ಸುದೀಪ್ ಸರ್ ಲುಕ್ ಹೇಗಿದೆ ಸರ್?
ಅಯ್ಯ, ಸಕ್ಕದಾಗಿದೆ, ಸಕ್ಕದಾಗಿದೆ ಅದು ತುಂಬಾ ಇಷ್ಟ ಆಯ್ತು.
ಹೊಸದು.
ಅಂಡ್ ಸುದೀಪ್ ಸರೇ ಹೋಸ್ಟ್ ಮಾಡ್ತಿರೋ ತುಂಬಾ ಖುಷಿ ಇದೆ.
ಮೇಡಮ್ ಹೇಳಿ, ಇವತ್ತು ಕ್ರಿಕೆಟ್ ಆಡಿದ್ರೆ ಬಾಲಲ್ಲಿ ಕೂಡ ಓಡಿಸ್ತಾರೆ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಆ ಬಾಲ್ ನನ್ಗೆ ಬೇಕು ಬೇಕು ಅಂತಾನೆ ಹುಡ್ಕೊಂಡ್ ಬಂದಿದ್ರು ಅನ್ಸುತ್ತೆ.
ಡೈರೆಕ್ಟ್ರೇ ಬಂದು ಹೊಡೆದು ಹೊಡೆದು ಹೊಡೆದ್ರು ನಿಮಗೆ.
Even it was my bad day ಅಂತ ಹೇಳ್ಬೋದು. ಬಟ್ ಚೆನ್ನಾಗಿತ್ತು ಒಂಥರ. ಔಟ್ಡೋರ್ ಆಕ್ಟಿವಿಟೀಸ್ ಅಂದ್ರೆ ಖುಷಿ ಆಗುತ್ತೆ, ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗುತ್ತೆ ಇಡೀ ಟೀಮ್ ಜೊತೆ ಆಫ್ಟರ್ ಲಾಂಗ್ ಟೈಮ್. ಮೋಕ್ಷ ಹೇಳಿದ ಪ್ರಕಾರ it was really nice, ತುಂಬಾ ಚೆನ್ನಾಗಿ ಅನಿಸ್ತು, ಖುಷಿಯಾಗಿ ನಾವು ಎಂಜಾಯ್ ಮಾಡಿದ್ವಿ, ಸೊ ಚೆನ್ನಾಗಿತ್ತು.
ಮೇಡಮ್, ನಿಮ್ಮ ಪಾತ್ರ ಹೆಂಗಿತ್ತು ಸಿನಿಮಾ?
ಸೊ ನನ್ನ ಪಾತ್ರ ಬಂದ್ಬಿಟ್ಟು ಇದರಲ್ಲಿ ಕೀರ್ತಿ ರೆಡ್ಡಿ ಅಂತ. ಕ್ಯಾರೆಕ್ಟರ್ ಬಗ್ಗೆ ಜಾಸ್ತಿ ಹೇಳಂಗಿಲ್ಲ, ಆದ್ರೆ ಬನ್ನಿ ಈ ಟ್ವೆಲ್ ಸೆಪ್ಟೆಂಬರ್ ಪ್ರತಿ ಒಂದು ಸಿನಿಮಾ ಹೌಸ್ ಅಲ್ಲಿ ನಮ್ ಸಿನಿಮಾ ರಿಲೀಸ್ ಆಗ್ತಿದೆ, MiddleClassRamayana. ಮತ್ತೆ ರಿಪೀಟ್ ಮಾಡ್ತಾ ಇದೀನಿ, MiddleClassRamayana ಈ ಟ್ವೆಲ್ ಸೆಪ್ಟೆಂಬರ್ ರಿಲೀಸ್ ಆಗ್ತಿದೆ. ಸೊ ದಯವಿಟ್ಟು ಎಲ್ಲರೂ ಮಿಸ್ ಮಾಡದೆ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ ಅಂಡ್ ಎಲ್ಲರೂ ಇಷ್ಟಪಡ್ತೀರಾ ಅಂತ ಅಷ್ಟೇ ನಾನು ಅನ್ಕೋತೀನಿ.
ಡಂಬಲ್ನ ಆರಾಮಾಗಿ ಲಿಫ್ಟ್ ಮಾಡ್ತೀನಿ. ತಾಳಿನ ತುಂಬಾ ಸ್ಟ್ರಗಲ್ ಇಂದ ಲಿಫ್ಟ್ ಮಾಡ್ತೀನಿ. ಸೊ ಅದರಲ್ಲಿ ಏನಿದೆ ಅಂದ್ರೆ, ನೀವು ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ತಾಳಿ ತಾಳಿ ಕಟ್ತೀನಿ ಅಂತ ಹೇಳೋದು.
ತಾಳಿಗೆ ಭಾರ ಜಾಸ್ತಿ ಸರ್. ಡಂಬಲ್ ಬೆಸ್ಟಾ, ತಾಳಿ ಬೆಸ್ಟಾ?
ಆಕ್ಚುಲಿ ಡಂಬಲ್ ಬೆಸ್ಟ್, ತಾಳಿ ಭಾರ ತುಂಬಾ ಇದೆ.
ಹೌದು ಹೌದು.
ಹೌದೌದು,
ಅದೇ ನೀವು ಮದುವೆ ಆದ್ಮೇಲೆ ತುಂಬಾ ಸ್ಟ್ರಗಲ್ ಪಡ್ತೀರಾ ಅಂತ ನೀವು ಹೇಳ್ತಿದ್ದೀರಾ ಇವಾಗ.
ಅದು ಎಲ್ಲರಿಗೂ ಗೊತ್ತಿರೋದೆ. ಈಗ ಮದ್ವೆ ಆಗಿರೋರ್ನ ಎಲ್ಲಾರ್ನು ಕೇಳಿ, ಆ, ಕಷ್ಟ ಇರುತ್ತೆ, ಬಟ್ ಅದನ್ನು ತುಂಬಾ ಇಷ್ಟಪಡ್ತಾರೆ, ಆ ಕಷ್ಟನೂ ಇಷ್ಟಪಡ್ತಾರೆ.
ಸರ್, ನಿಮ್ಮ ಪಾತ್ರ ಹೇಗೆ ಹೋಗುತ್ತೆ ಸಿನಿಮಾ?
ಆ, ನಂದಿ ಕೃಷ್ಣ ಅಂತ ಈ ಸಿನಿಮಾದಲ್ಲಿ ಹೋಗ್ತಾ ಇರ್ತಾರೆ. ಸೊ ಎಲ್ಲ ಮಿಡಲ್ ಕ್ಲಾಸ್ ಜೀವನ ಹೆಂಗಿರುತ್ತೆ ಅದನ್ನು ನಾನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಈ ಸಿನಿಮಾದಲ್ಲಿ.
ಯಾರನ್ನ ರೆಸ್ಪೆಕ್ಟ್ ತಗೊಂಡ್ರಿ ನೀವು ನಿಮ್ಮ ಪಾತ್ರ ಮಾಡಕ್ಕೆ? ಯಾಕಂದ್ರೆ ನೀವು ಮಿಡಲ್ ಕ್ಲಾಸ್ ಅಂದಾಗ ಎಲ್ರೂ ಮಾಡೋಕ್ಕಾಗಲ್ಲ ಆ ಪಾತ್ರ.
ಓಕೆ, ನಾನು ಆಕ್ಚುಲಿ ಅನಂತ್ ನಾಗ್ ಸರ್ನ ನಾನು ಆಕ್ಟಿಂಗ್ ಮಾಡ್ಬೇಕಂತ ಅವ್ರು ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು ನಾನು ಮಾಡ್ತೀನಿ.
ಯಾರನ್ನ ರೆಫರೆನ್ಸ್?
ಸೊ ಅವ್ರ ವೇ ಆಫ್ ಆಕ್ಟಿಂಗ್ನ ನಾನು ಕಾಪಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಬಟ್ ಮ್ಯಾಚ್ ಮಾಡೋಕ್ಕಾಗಲ್ಲ ಅಲ್ಲಿವರೆಗೂ. ಸರಸ ವಿರಸ ಎರಡೂ ಇದೆ ಆಕ್ಚುಲಿ, ಅದು ಸಿನಿಮಾದಲ್ಲಿ ನೋಡಬೇಕು.
ಯಾರ ಜೊತೆ?
ಯಾರ ಜೊತೆ ಸರ್ ಸರ್?
ಯಾರ ಜೊತೆ ಜಾಸ್ತಿ ಸರಸ ಇರುತ್ತೋ ಅವ್ರ ಜೊತೆ ಜಾಸ್ತಿ ಜಗಳ ಇರುತ್ತೆ, ಯಾರ ಜೊತೆ ಯಾರ ಜೊತೆ ಜಾಸ್ತಿ ವಿರಸ ಇರ್ತದೋ ಅವ್ರ ಜೊತೆ ತುಂಬಾ ಕೋಪ ಇರುತ್ತೆ.
ಹೌದಾ?
ಕೊನೆಯದಾಗಿ ಏನು ಹೇಳ್ತಾರೆ ಸಿನಿಮಾ ರಿಲೀಸ್ ಆಗ್ತದೆ ಪ್ರೇಕ್ಷಕರಿಗೆ?
ಸರ್, ಇದೇ ಸೆಪ್ಟೆಂಬರ್ ಟ್ವೆಲ್ತ್ ಎಲ್ಲ ಮಲ್ಟಿಪ್ಲೆಕ್ಸ್ ಮತ್ತು ಥಿಯೇಟರ್ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ಸಿನಿಮಾ ಥಿಯೇಟರ್ಲೇ ಬಂದು ನೋಡಿ ಅಂತ ನಾನು ಹೇಳಕ್.
ಸರ್, ಏನಿಲ್ಲ, ಇದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗರೇ ಸರ್. ಇದನ್ನೆಲ್ಲ ಸೇರಿ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗರು ಮಾಡಿದೀವಿ. ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದೀವಿ ಸರ್. ದಯವಿಟ್ಟು ಎಲ್ಲರೂ ನೋಡ್ಬೇಕು. ಆಕ್ಚುಲಿ ನಾನು ಫಾರ್ಮರ್, ಫಾರ್ಮರ್ ಇಂದ ಈ ಫೀಲ್ಡ್ಗೆ ಕನ್ನಡ ಇಂಡಸ್ಟ್ರಿ ಕನ್ನಡ ಬೆಳೆಸ್ಬೇಕು ಅಂತ ನಂಗೆ ತುಂಬಾ ಆಸೆ. ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ ಸರ್.
ಸರ್, ಈ ವೃತ್ತಿ ಅಂದ್ರೆ ಸಿನಿಮಾ ವೃತ್ತಿ ಯಾಕೆ ಆಯ್ಕೆ ಯಾಕೆ ಮಾಡ್ಕೊಂಡ್ರಿ?
ಸರ್, ಇದು ನಂದು ಆಸೆ. ನಾನು ಜಾಕಿ ಫಿಲಿಂ ಬಂದಾಗೇನೆ ನಾನು ಡೈರೆಕ್ಟರ್ ಆಗ್ಬೇಕು ಅಂತ ಆಸೆ ಪಟ್ಟಿದ್ದೆ ಸರ್. ಅದು ಬಂದು ಪ್ರೊಡ್ಯೂಸರ್ ಆಗೋಗ್ಬಿಟ್ಟಿದೀನಿ. ನಾನು ಅನ್ಕೊಂಡಿದ್ದೊಂದು, ದೇವ್ರು ಕೊಟ್ಟಿರೋದೊಂದು ಸರ್.
ಅಂದ್ರೆ ಅಪ್ಪು ಸರ್ನ ನೀವು ಇನ್ಸ್ಪಿರೇಷನ್?
ಅಪ್ಪು ಸರ್ ಅಂದ್ರೆ ಸಖತ್ ಇಷ್ಟ. ಅದ್ ಬಿಟ್ರೆ ನಂಗೆ ಸುದೀಪ್ ತುಂಬಾ, ಸುದೀಪ್ ಅಂದ್ರೆ ನಂಗೆ ತುಂಬಾ ಇಷ್ಟ ಸರ್. ಅವ್ರ ಆಟಿಟ್ಯೂಡು, ಅವ್ರ ನಟನೆ ತುಂಬಾ ಇಷ್ಟ ಪಡ್ತೀನಿ ಸರ್.
ಸರ್, ಪ್ರೊಡ್ಯೂಸರ್ ಆಗಿ ಸಿನಿಮಾ ನೋಡಿದ್ದೀರಾ ಸರ್?
ಸರ್ ನೋಡಿದೀವಿ ಸರ್, ನೋಡಿದೀವಿ
ಹೇಗೆ ಅನ್ನಿಸ್ತು ಆಡಿಯನ್ಸ್ ಆಗಿ?
ಸರ್. ಆಡಿಯನ್ಸ್ಗೆ ಇವತ್ತು ನೀವೇ ಟ್ರೈಲರ್ ನೋಡಿದೀರಾ, ಟ್ರೈಲರ್ ಬಗ್ಗೆ ನಿಮ್ಗೆ ಗೊತ್ತಿದೆ. ಬಟ್ ಏನ್ ಗೊತ್ತಾ ಸರ್, ನಾವು ಮಾಡಿದ್ದು ಯಾವತ್ತು ಎತ್ತೋರ್ಗೆ ಹೆಗಣ ಮುದ್ದೆ, ಅದು ನೀವ್ ಹೇಳ್ಬೇಕು ಮತ್ತೆ ಪ್ರೇಕ್ಷಕರು ಹೇಳ್ಬೇಕು ಸರ್. ಅದು ಹನ್ನೆರಡನೇ ತಾರೀಕು ಬರ್ತಾ ಇದೆ ಥಿಯೇಟರ್ಗಳಿಗೆ ಮತ್ತೆ ಮಲ್ಟಿಪ್ಲೆಕ್ಸ್ಗೆ. ದಯವಿಟ್ಟು ಬಂದು ನೋಡಿ ಎಲ್ಲಾರು. ಸರಿ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ ಸರ್. ಅದು ನಮ್ಗೆ ನೆಕ್ಸ್ಟ್ ಮಾಡ್ಬೇಕು ಅಂತಂದ್ರೆ ಏನು ಅದ್ರ ತಿಳ್ಕೊಳೋದು ಅಂತ ನಮ್ಗೆ ಗೊತ್ತಾಗುತ್ತೆ
ಸರ್, ನೀವು ಒಂದು ಸಿನಿಮಾ ಪ್ರೊಡ್ಯೂಸರ್ ಆದರೂ ಇವಾಗಲೂ ಬೇಸಿಕ್ ಸೆಟ್ ಯೂಸ್ ಮಾಡ್ತಿದ್ದೀರಾ. ನೀವು ಎಷ್ಟು ಮಿಡಿಲ್ ಮಿಡಿಲ್ ಕ್ಲಾಸ್?
ಸರ್. ನಾನು ಅಗ್ರಿಕಲ್ಚರ್ ಫಸ್ಟ್, ನಾನು ಫಸ್ಟ್ ಬೇಸಿಕ್ ಸೆಟ್ಟೇ ಯೂಸ್ ಮಾಡಿದ್ದೆ ಸರ್, ತಗೊಂಡಿದ್ದೆ ಅದನ್ನೇನೆ. ಮತ್ತೆ ತಿರ್ಗಾ ಅದನ್ನ ಕೆಳಗಡೆ ಬಂದಿದ್ದು ಯಾವತ್ತು ಮೇಲ್ಗಡೆ ಬಂದ್ಮೇಲೆ ಬರಿಬಾರ್ದು, ಅದಕ್ಕೋಸ್ಕರ ಅದು ಇದನ್ನೇ ಯೂಸ್ ಮಾಡ್ತಾ ಇದೀನಿ ಸರ್.
ಸರ್, ಯಾಕಂದ್ರೆ ಇವಾಗ ಹನ್ನೆರಡು ತಾರೀಕು ನಿಮ್ಮ ಸಿನಿಮಾ ಜೊತೆ ಬೇರೆ ಸಿನಿಮಾಗಳು ರಿಲೀಸ್ ಆಗ್ತದೆ. ಥಿಯೇಟರ್ ಸೆಟಪ್ ಎಲ್ಲ ಹೇಗಿದೆ? ಯಾಕಂದ್ರೆ ಕನ್ನಡ ಸಿನಿಮಾ ಥಿಯೇಟರ್ ಬರಲ್ಲ ಅಂತ ಕಂಪ್ಲೇಂಟ್ಸ್ ಇರುತ್ತೆ.
ಸರ್ ಇಲ್ಲ, ನಮ್ಗೆ ಡಿಸ್ಟ್ರಿಬ್ಯೂಟ್ರು ಚೆನ್ನಾಗಿ ಎಲ್ಲ ಕೋಆಪರೇಟ್ ಮಾಡ್ತಾ ಇದ್ದಾರೆ ಸರ್, ಹೇಳಿದ್ದಾರೆ. ಇದು ಟ್ರೈಲರ್ ಎಲ್ಲ ನೋಡಿದ್ವಿ, ಅವ್ರ ಫಿಲಿಂ ತೋರಿಸಿದ್ವಿ, ಚೆನ್ನಾಗಿದೆ, ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ
ಕೊನೆಯದಾಗಿ ಏನ್ ಹೇಳ್ತೀರಾ ಪ್ರೇಕ್ಷಕರಿಗೆ?
ಸರ್. ಪ್ರೇಕ್ಷಕರಿಗೆ ಪಿಕ್ಚರು ಥಿಯೇಟ್ರಲ್ಲೇ ಬಂದು ನೋಡಿ, ಫ್ಯಾಮಿಲಿ ಜೊತೆ ಬಂದು, ಪೂರ್ತಿ ಫ್ಯಾಮಿಲಿ ಆಡಿಯನ್ಸ್ ಫಿಲಿಂ ಸರ್. ಯಾವುದು ಹೊರಗಾರಿಲ್ಲ, ಯಾವುದು ಇಲ್ಲ, ಕ್ಲೀನ್ ಆಗಿದೆ. ಅವ್ರದ್ದು ಒಂದೊಂದು ಸ್ಟೋರಿ ಸರ್, ಒಂದ್ ಐದು ನಿಮಿಷ ಸ್ಟೋರಿ ಇಡೀ ಹುಡುಗರಲ್ಲಿ ಆಗ್ಲಿ, ಅವ್ರ ಮದ್ವೆ ಆಗಿರೋರು ಆಗದೆ ಇರೋರಲ್ಲಿ ಐದು ನಿಮಿಷದಿಂದ ಹತ್ತು ನಿಮಿಷ ಆ ಸ್ಟೋರಿ ಅವ್ರ ಜೀವನದಲ್ಲಿ ನಡೆದಿರ್ತಾರೆ ಸರ್. ಆ ತರ ಸ್ಟೋರಿ ಇದೆ, ಎಲ್ಲೂ ಬೋರ್ ಅನ್ಸಲ್ಲ ಸರ್. ಚೆನ್ನಾಗಿ ಬಂದಿದೆ ಮೂವಿ.